ಹಾಯ್ ಫ್ರೆಂಡ್ಸ್, ನಾನಿವತ್ತು ಬಿದಿರು ಇರುತ್ತಲ್ಲ, ಬಿದಿರಲ್ಲಿ ಪ್ರಾಣಿಗಳನ್ನ ಮತ್ತು ಪಕ್ಷಿಗಳನ್ನ ಯಾವ ರೀತಿ ಮಾಡಿರ್ತಾರೆ ಅಂತ ಅದನ್ನೊಂದು ಸ್ವಲ್ಪ ತೋರಿಸೋಣ ಅಂತ. ಇದು ನನ್ನ ಕಸಿನ್ನು ಫಾರಿನ್ಗೆ ಹೋಗಿದ್ದಾಗ ಅಲ್ಲಿ ತೆಕ್ಕೊಂಡು ಬಂದಿರೋದು, ಅದಕ್ಕೋಸ್ಕರ ಇದನ್ನು ತೋರಿಸೋಣ ಅಂತ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಬಿದಿರು ಯೂಸ್ ಮಾಡಿ. ಇದಕ್ಕೆ ಸಿಮೆಂಟೇ ಆಗಲಿ ಯಾವ ಥರ ಇದನ್ನೇ ಆಗಲಿ ಮಾಡಿಲ್ಲ, ಬರೀ ಇದು ಬಿದಿರು, ಆ ಬಿದಿರನ್ನ ಇದು ಯೂಸ್ ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ. ಬಿದಿರು ಕಡ್ಡಿ ಯೂಸ್ ಮಾಡಿ ಇಷ್ಟೆಲ್ಲ ಪ್ರಾಣಿಗಳು ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಒಳ್ಳೆ ಹೈಫೈ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದೆ. ಈ ಮೀನುಗಳಲ್ಲಿ ಇದು ಬಿದಿರಲ್ಲೂ ಈ ಥರ ಎಲ್ಲ ಮಾಡ್ಬೋದಾ ಅಂತ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಅದನ್ನು ಕಲಾವಿದ ಮಾಡಿರೋ ಕಲಾವಿದ್ರಿಗೆ ಎಷ್ಟು ಕೊಟ್ಟರು ಸಾಲದು ನೋಡಿ. ಕೋಳಿಗಳಲ್ಲಿ ಎಷ್ಟು ಚೆನ್ನಾಗಿ ಬಿಲ್ಡಿಂಗ್ ಮಾಡಿದ್ದಾರೆ. ಅದು 3-4 ಫ್ಲೋರ್ ಇದೆ ಅದರಲ್ಲಿ, ಅಷ್ಟು ಚೆನ್ನಾಗಿ ಇದೆ. ಒಳಗಡೆ ಎಲ್ಲ ನೋಡೋಕೆ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಹೋಗೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿಯೊಂದು ಕರಡಿಯಿಂದ ಹಿಡಿದು ಕುರಿ ಕೋಳಿ ಎಲ್ಲ ಇಂದ ಡೈನೋಸಾರ್ಸಿಂದ ಹಿಡಿದು ಪ್ರತಿಯೊಂದು ಇದೆಯಲ್ಲ, ಅದನ್ನ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದು ನಮಗೆ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಇನ್ನು ಹತ್ತಿರದಿಂದ ನೋಡೋರಿಗೆ ಇನ್ನೆಷ್ಟು ಖುಷಿಯಾಗಿರಲ್ಲ ಅಲ್ಲ. ನೋಡಿ ಒಳಗಡೆ ಎಲ್ಲ, ಒಳಗಡೆ ಕುತ್ಕೊಳಕ್ಕೆ ಆಗಲಿ, ಹೋಗಿ ನೋಡ್ಕೊಂಬರೋಕ್ಕೆ ಆಗಲಿ. ಈ ರ್ಯಾಬಿಟ್ ನೋಡಿ, ರ್ಯಾಬಿಟ್ ಇಷ್ಟು 3-4 ಫ್ಲೋರ್ ಮಾಡ್ಬೋದು ಅಂದರೆ ಹೆಂಗೆ ಮಾಡಿರ್ಬೋದು, ಎಷ್ಟು ಕಷ್ಟಪಟ್ಟಿರ್ಬೋದಲ್ಲ ಅವರೆಲ್ಲ. ಅಷ್ಟು ಕಷ್ಟಪಟ್ಟು ಅಷ್ಟು ಚೆನ್ನಾಗಿ ಮಾಡಿದ್ರಲ್ಲ. ಇದು ಏಡಿ ಇಷ್ಟು ಮೇಲ್ಗಡೆ ಹೋಗಿ 4 ಫ್ಲೋರ್, ಅದರಲ್ಲೇ 4 ಫ್ಲೋರ್ ಮಾಡಿದ್ದಾರೆ. ಒಳಗಡೆನೂ ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಬರೋಂಗೆ ಬಿದಿರು ಯೂಸ್ ಮಾಡಿ ಯಾವ್ಯಾವ ಥರ ಎಲ್ಲ ಮಾಡ್ತಾರೆ. ಈಗಿನ ಕಲಾವಿದರು ಎಷ್ಟು ಚೆನ್ನಾಗಿ ಒಂದು ಪ್ರತಿಯೊಂದು ವಸ್ತುನ ಯೂಸ್ ಮಾಡಿ ಮಾಡ್ತಾರೆ ಅಂದರೆ ಅದು ನಿಜವಾಗ್ಲೂ ನೋಡೋಕೆ ತುಂಬ ಖುಷಿ ಆಗುತ್ತೆ. ಅಷ್ಟೇ, ಅಷ್ಟೊಂದು ಖರ್ಚು ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನವಿಲು ನೋಡಿ, ಈ ಥರ ನವಿಲು ಮಾಡೋದಕ್ಕಾನ ಸಾಧ್ಯನಾ ಇಷ್ಟು ಬಿದಿರು ಎಲ್ಲ ಯೂಸ್ ಮಾಡಿ ಅಂತ ಅಷ್ಟು ಇದಾಗಿ ಅದೇ ಕಬ್ಬಣದಲ್ಲಾದರೆ ಬಗ್ಸಿ ಮಾಡಿ ಮಾಡಿಬಿಡ್ತಾರೆ. ಬರೀ ಬಿದಿರು ಯೂಸ್ ಮಾಡಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನ ಮಾಡಬೇಕು ಅಂದರೆ ಅವರೆಷ್ಟು ಸಾಹಸ ಮಾಡಿರಬೇಕು ಇದರಲ್ಲಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.